Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಿ? ನಾವೆಲ್ಲರೂ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನನ್ನ ಡಯಟ್ ಜೊತೆಗೆ ಒಂದು ಫಂಕ್ಷನ್ ಅಟೆಂಡ್ ಮಾಡೋದಿದೆ. ಸೊ ನನ್ನ ಇವತ್ತಿನ ಫುಲ್ ಡೇ ರೊಟೀನ್ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲೊಂದು ಪರ್ಪಲ್ ಕಲರ್ ಹೂವಿದೆ ನೋಡಿ. ಈ ಹೂವು ವರ್ಷಕ್ಕೆ ಒಂದೇ ಸಲ ಬಿಡೋದಾಯ್ತಾ, ಅದಾದ್ಮೇಲೆ ಮತ್ತೆ ಬಿಡಲ್ಲ. ನೋಡಿ ಎಷ್ಟು ಅಪರೂಪದ ಹೂ ಗೊತ್ತಾ ಇದು. ಇದ್ರ ಹೆಸರೇನಾದ್ರೂ ನಿಮಗೆ ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ. ನಮ್ಮ ಮಲೆನಾಡು ಕಡೆ ಮಾತ್ರ ಸಿಗುವಂಥ ಹೂವು ಇದು. ಇನ್ನು ಬೆಳಗಿನ ತಿಂಡಿಗೆ ದೋಸೆಗಂತ ಎಲ್ಲ ರಾತ್ರಿನೇ ಹಿಟ್ಟೆಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ದೆ. ರಾತ್ರಿನೇ ಒಂದು ಬೌಲಲ್ಲಿ ಸ್ವಲ್ಪ ನೀರು ಹಾಕಿ ಒಂದಿಷ್ಟೊಂದು ಎರಡು ಮೂರು ಐಟಮ್ಗಳನ್ನು, ಅಂದರೆ ಧನಿಯಾ, ಮೆಂತ್ಯ ಮತ್ತು ಜೀರಿಗೆ ಇದಿಷ್ಟನ್ನು ಹಾಕಿ ನೆನೆಸಿಟ್ಟಿದ್ದೆ. ಅದು ತನ್ನ ಸಾರಾಂಶನೆಲ್ಲ ನೀರಲ್ಲಿ ಬಿಟ್ಕೊಂಡಿರುತ್ತಲ್ವ. ಈಗ ಅದನ್ನು ಒಂದು ಪಾತ್ರೆಗೆ ಹಾಕಿ ಕಾಯಿಸ್ಕೊಳ್ಬೇಕು. ನನಗೆ ಒಂದು ಡಿಟಾಕ್ಸ್ ಡ್ರಿಂಕ್ ಆಗಿ ಇದನ್ನು ನಾನು ತೊಗೊಳ್ತೀನಿ. ಇನ್ನು ಸ್ವಲ್ಪ ಬಾದಾಮಿ ನೆನೆಸಿಟ್ಟಿದ್ದೆ, ಮಕ್ಕಳಿಗೆಲ್ಲ ಬೇಕಾಗುತ್ತೆ ಅಂತ ಹೇಳಿ. ಇನ್ನು ನಾನು ನೆನೆಸಿಟ್ಟಿದ್ನಲ್ಲ ಅದನ್ನೆಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ 1 ಅಥವಾ 1.5 ಲೋಟದಷ್ಟು ನೀರನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಅದು ಪೂರ್ತಿಯಾಗಿ ಅದೆಲ್ಲ ಬಿಟ್ಕೊಬೇಕು, ಅದ್ರ ಸಾರಾಂಶ ಎಲ್ಲ ಅಷ್ಟು ಚೆನ್ನಾಗಿ ಕುದಿಸ್ಕೊಂಡು ಅದಾದಮೇಲೆ ಅದು ಬಿಸಿ ಬಿಸಿ ಇದ್ದ ಹಾಗೆ ಒಂದು ಲೋಟ ಇದರಲ್ಲಿ ನಾನು ಕುಡಿತೀನಿ ಆಯಿತಾ. ಬಟ್ ಇದು ಡೈಲಿ ಅಂತ ಹೇಳೋಕ್ಕಾಗಲ್ಲ, ಮಧ್ಯ ಮಧ್ಯದಲ್ಲಿ 1 ಅಥವಾ 2 ದಿನ ಮಿಸ್ ಆಗ್ಬೋದು. ಬಟ್ ಆಲ್ಮೋಸ್ಟ್ ನಾನು ಕುಡಿತೀನಿ. ಇದ್ರೂ ನಮಗೆ ಫ್ಯಾಟ್ ಕಟರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಇದು ನನಗಂತೂ ತುಂಬಾ ವರ್ಕ್ ಆಗಿದೆ. ಇನ್ನು ಬೆಳಗಿನ ತಿಂಡಿಗೆ ನನಗೆ ಅಂತ ಹೇಳಿ ನಾನು ಒಂದು ಮಾಲ್ಟ್ ಪೌಡರ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಗೇನಾದರೂ ಆ ಪೌಡರ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಓಕೆನಾ? ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ನೀವು ಕಮೆಂಟ್ ಮಾಡಿದರೆ ಮಾತ್ರ, ಓಕೆ. ಅದನ್ನು ಈ ಥರ ಫಸ್ಟು ನೀರಲ್ಲಿ ಹಾಕಿ ಒಂದು ಬೌಲಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಬೇಕು. ಒಂದು ಪಾತ್ರೆಯಲ್ಲಿ ನೀರು ಕಾಯ್ಸೋಕೆ ಇಟ್ಕೊಂಡಿದ್ದೀನಿ. ಆ ನೀರು ಸ್ವಲ್ಪ ಕುದು ಬರ್ತಿರ್ಬೇಕಾದ್ರೇ ಈ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಪೌಡರ್ನ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಬೇಕು. ಅದು ಚೆನ್ನಾಗಿ ಕುದ್ದಷ್ಟು ನಮಗೆ ತಿಕ್ಕಾಗಿ ಬರುತ್ತೆ. ಅದನ್ನು ಕುಡಿಯೋದ್ರಿಂದ ನಮಗೆ ಫಿಲ್ಲಿಂಗ್ ಆಗಿರುತ್ತೆ ಮತ್ತು ಯಾವುದೇ ರೀತಿಯ ಕಾರ್ಬೋಹೈಡ್ರೇಟ್ಸ್ ಅದರಲ್ಲಿ ಇರೋದಿಲ್ಲ. ಸೊ ತುಂಬ ನ್ಯೂಟ್ರಿಷಿಯನ್ಸ್ ನಮಗೆ ಸಿಗುತ್ತೆ. ಇದು ಒಂದು ಪೌಡರು, ಇದು ಒಂದು ಸೊಪ್ಪಿನ ಪೌಡರ್ ಆಯಿತಾ. ಇದಕ್ಕೂ ಕೂಡ ನೀವು ಕಮೆಂಟ್ ಮಾಡಿದ್ರೆ ಮಾತ್ರ ನಾನು ನಿಮಗೆ ವಿಡಿಯೋ ಮಾಡ್ತೀನಿ ಮತ್ತು ಆನ್ಸರ್ ಮಾಡ್ತೀನಿ, ಇದು ಯಾವ ಪೌಡರು, ಯಾವ ಸೊಪ್ಪು, ಇದರಿಂದ ನಮ್ಗೆ ಏನು ಬೆನಿಫಿಟ್ಸ್ ಅಂತೇಳಿ. ಬಟ್ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ ನಮಗೆ. ಬಟ್ ಇದಕ್ಕೆ ನಾನು ಒಂದು ಅರ್ಧ ಅಥವಾ ಮುಕ್ಕಾಲು ಸ್ಪೂನಷ್ಟು ಇದನ್ನು ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಕೋತೀನಿ. ಥಿಕ್ನೆಸ್ ಬಂದ ಮೇಲೆ ಅದನ್ನು ಇಳಿಸಿ ಅದು ತಣ್ಣಗಾಗೋದಕ್ಕೆ ಇಟ್ಕೊಂಡ್ಬಿಡ್ತೀನಿ. ತಣ್ಣಗಾಗಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಾನು ಅದಕ್ಕೆ ಅದನ್ನು ಫಸ್ಟೇ ಮಾಡಿ ಎತ್ತಿಟ್ಕೊಂಡ್ಬಿಟ್ಟು ಇಲ್ಲಿ ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದರೆ ನಾವು ಫಸ್ಟ್ ಮಾಡಬೇಕಾಗಿರೋದು ನಾವು ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಹೇಳಿ ಪಣ ತೊಟ್ಬಿಡ್ಬೇಕಾಯ್ತಾ. ಯಾವ ಕೆಲಸ ಆದರೂ ಅಷ್ಟೇ, ನಾವು ಮಾಡಲೇಬೇಕು ಅಂತ ಹೇಳಿ ಸ್ಟ್ರಾಂಗಾಗಿ ನಾವು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಅದು ನಮ್ಮ ಹತ್ರ ಸಾಧ್ಯ. ಹಾಗೆ ನಾನು ಕೂಡ ಅಂದ್ಕೊಂಡಿರೋದು, ತುಂಬ ಸಲ ನಾನು ಕೂಡ ಡಿಮೋಟಿವೇಟ್ ಆಗಿದ್ದಿದೆ. ಬಟ್ ನಾನು ನೆಕ್ಸ್ಟು ಇಂದ ನನ್ನ ಡೈಲಿ ರೊಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎವ್ರಿ ಡೇ ನನ್ನ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಹೇಗಿತ್ತು, ಮುಂದೆ ಈಗಲೂ ಕೂಡ ಹೇಗೆ ನಡೀತಿದೆ ಅಂತ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ತುಂಬ ಜನಕ್ಕೆ ಹೆಲ್ಪ್ ಕೂಡ ಆಗ್ಬೋದಲ್ವಾ, ಅದಕ್ಕೋಸ್ಕರ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ, ಸ್ನ್ಯಾಕ್ಸ್ಗಾಗಿರ್ಬೋದು, ನಾವು ಏನು ತೊಗೊತೀನಿ, ಏನು ತೊಗೊಳ್ಬೇಕು ಅಂಥೇಳಿ. ಫಸ್ಟ್ ನಾವು ತೊಗೊಳ್ಳೋ ಫುಡ್ಡಲ್ಲಿ ನಾವು ಕ್ಯಾಲ್ರಿನ ಕೌಂಟ್ ಮಾಡ್ಕೋಬೇಕಾಗತ್ತೆ.
ನಾವು ನಮ್ಮ ಬಾಡಿಗೆ ಎಷ್ಟು ಕ್ಯಾಲರಿ ಬೇಕು ಅದಕ್ಕಿಂತ ನಾವು ಜಾಸ್ತಿ ತಗೋತಾ ಇದ್ದೀವಿ ಎವ್ರಿ ಡೇ. ಆ ಕಾರಣಕ್ಕಾಗಿ ನಾವು ದಪ್ಪ ಆಗ್ತಿರೋದು. ಇನ್ನು ಕೆಲವರಿಗೆ PCOD, PCOC ಆ ಥರದ್ದು ಬಾಡಿಯಲ್ಲಿ ಪ್ರಾಬ್ಲಮ್ಸ್ ಕೂಡ ಇರ್ಬೋದು. ಅದನ್ನು ಕೂಡ ನಾವು ಚೆಕಪ್ ಮಾಡಿಕೊಂಡು ಅದೇನು ಅಂತ ನಾವು ಅದನ್ನು ಐಡೆಂಟಿಫೈ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ತಗೊಳ್ಬೇಕಾಗತ್ತೆ. ಎಲ್ಲನೂ ಡಯಟಿಂದನೇ ಫ್ರೀ ಮಾಡ್ಕೊಳ್ಬೋದು ಅನ್ನೋದು ಕೂಡ ರಾಂಗ್ ಆಗುತ್ತೆ. ನಮ್ಮ ಬಾಡಿಯಲ್ಲಿ ಆ ಥರದ್ದು ಹೆಲ್ತ್ ಇಶ್ಯೂಸ್ ಯಾವುದೂ ಇಲ್ಲ ಅಂದಾಗ ಮಾತ್ರ ಇದು ವರ್ಕ್ ಆಗೋದು ಅಷ್ಟೇ. ನಾವು ಡೈಲಿ ಎಕ್ಸಸೈಸ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ನಮ್ಮ ಡೈಲಿ ರೊಟೀನ್ ಜೊತೆಗೆ ಅದು ಕೂಡ ಇಂಪಾರ್ಟೆಂಟ್ ಅಲ್ವಾ? ಅದನ್ನ ಜೊತೆಗೆ ನಾವು ಫುಡ್ಡಲ್ಲಿ ಕಂಟ್ರೋಲ್ ಮಾಡ್ಕೊಳ್ಬೇಕು. ಅಂದರೆ ನಮಗೆ ಮೇಯ್ನ್ ಅಂದರೆ ಫುಡ್ ಆಯಿತಾ. ನಾವು ಫುಡ್ಡಲ್ಲಿ ನಾವು ಎಷ್ಟು ಚೆನ್ನಾಗಿ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀವಿ, ಬ್ಯಾಲೆನ್ಸ್ಡ್ ಮೀಲ್ ಏನಿದೆಯಲ್ಲ ನಮಗೆ ತುಂಬಾ ವರ್ಕ್ ಆಗುತ್ತೆ. ಇದು ನನ್ನ ಎಕ್ಸ್ಪೀರಿಯೆನ್ಸಿಂದ ನಾನು ಹೇಳ್ತಾ ಇರೋದು. ಸೊ ನಾನು ನಿಮ್ಗೆ ಇದ್ರ ಬಗ್ಗೆ ಡೀಟೇಲ್ಸಾಗಿ ಇನ್ನೂ ಮಾತಾಡೋದಿದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬರೀ ಇದ್ರ ಬಗ್ಗೆ ಮಾತ್ರನೇ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಫಂಕ್ಷನ್ಗೆ ಹೊರಟಿದ್ದೀವಿ. ನಮ್ಮ ಸ್ಟಾಫ್ ಕಿರಣ್ ಸರ್ ಅಂತ ಹೇಳಿ ನಮ್ಮ ಸ್ಕೂಲ್ ಟೀಚರ್ ಅವರು ಕೂಡ ಅವ್ರ ಮನೆ ಒಂದು ಗೃಹ ಪ್ರವೇಶ ಇಟ್ಕೊಂಡಿದ್ದಾರೆ. ಸೊ ಅಲ್ಲಿಗೆ ಹೊರಟಿದ್ದೀವಿ. ಇವತ್ತಿನ ಬೆಳಗ್ಗೆ ತಿಂಡಿಗೆ ನಾನು ಹೀರೆಕಾಯಿ ಚಟ್ನಿ, ದೋಸೆ ಮತ್ತೆ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ವಿ. ಈ ತಿಂಡಿನೆಲ್ಲ ಮಾಡಿ ಮಕ್ಕಳಿಗೆ ಎಲ್ಲ ಕೊಟ್ಬಿಟ್ಟು ಇನ್ನೇನು ರೆಡಿ ಆಗಬೇಕು. ಬೆಳಗ್ಗೆ ಒಂದು 10:30 11 ಗಂಟೆಗೆ ಹೋಗೋಣ ಅಂತ ಅನ್ಕೊಂಡಿದ್ವಿ, ಬಟ್ ಲೇಟ್ ಆಗ್ತಾ ಇದೆ. ಮನೇಲಿ ಎಲ್ರಿಗೂ ತಿಂಡಿ ಕೊಟ್ಟು ನಾನು ಮಾಲ್ಟ್ನ ಮಾಡ್ಕೊಂಡಿದ್ನಲ್ಲ ಅದನ್ನ ಕೊಡ್ದೆ. ಸೊ ಫಿಲ್ಲಿಂಗ್ ಆಗಿದೆ, ಏನು ಹಸಿವು ಗಿಸಿವು ಏನು ಆಗ್ತಾ ಇಲ್ಲ. ಮಧ್ಯಾಹ್ನ ಅಲ್ಲಿ ಊಟ ಇದೆ ಅಲ್ವಾ, ಆ ಊಟ ಅಂತೂ ತುಂಬಾ ಚೆನ್ನಾಗೇ ಮಾಡ್ತೀನಿ. ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದಾಳೆ, ಅವಳು ಮತ್ತೆ ಅವಳ ಮಗಳು. ಹೊರಟಿದ್ದೀವಿ ನೋಡಿ. ನಾನು ಈ ಸ್ಯಾರಿ ವೇರ್ ಮಾಡಿದ್ದೆ, ಬಟ್ ಇದಕ್ಕಿಂತ ಮೊದಲು ಕೂಡ ವೇರ್ ಮಾಡಿದ್ವಿ, ನೋಡಿರ್ತೀರಿ ಮೇ ಬಿ. ನನ್ನ ಫ್ರೆಂಡ್ ಶೈಲಾ ಅಂತ ಹೇಳಿ, ಅವ್ರ ಮಗಳು ಶರದೃತಿ, ಇನ್ನು ನನ್ನ ಮಕ್ಕಳು ಮತ್ತು ನನ್ನ ಹಸ್ಬೆಂಡು ಇಷ್ಟು ಜನ ಹೊರಟಿದ್ದೀವಿ. ನಮ್ಮ ಶೃಂಗೇರಿಯಿಂದ ಒಂದು 5-6 ಕಿಲೋಮೀಟ್ರ್ ಆಗ್ಬೋದೇನೋ ಅಪ್ರಾಕ್ಸಿಮೇಟ್. ಕಿಗ್ಗ ಅಂತ ಹೇಳಿ ಇದೇ ಅವ್ರ ಮನೆ. ಸುತ್ತ ತೋಟ ಆಯ್ತಾ, ಸುತ್ತ ತೋಟ ಮಧ್ಯದಲ್ಲಿ ಮನೆ ಎಷ್ಟು ಚೆನ್ನಾಗಿರ್ಬೋದು ಯೋಚನೆ ಮಾಡಿ ನೀವೇ. ನಮ್ಮ ಮಲೆನಾಡು ಕಡೆ ಹಳ್ಳಿಗಳಲ್ಲಿ ಎಸ್ಪೆಷಲಿ ಈ ಥರದ ಮನೆಗಳು ಸಿಗತ್ತೆ. ಬಟ್ ನಾವು ಪೇಟೆಲಿರೋದ್ರಿಂದ ನಮಗೆ ಅದೃಷ್ಟ ಇಲ್ಲ. ಬಟ್ ತುಂಬ ಚೆನ್ನಾಗಿದೆ ಮನೆ ಮಾತ್ರ, ಪೀಸ್ಫುಲ್ ಆಗಿದೆ. ತುಂಬಾನೇ ಜನ ಇದ್ರು ಮತ್ತು ನಮ್ಮ ಸ್ಟಾಫ್ಸು ಎಲ್ಲರೂ ಬಂದಿದ್ರು ಆಲ್ಮೋಸ್ಟ್. ನಾವು ಮನೇನ ತೋರ್ಸೋಣ ನಿಮಗೆ ಅಂತ ಹೇಳಿ ಒಂದು ವಿಡಿಯೋ ಮಾಡ್ಕೋತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು, ಮನೆ ತುಂಬ ಚೆನ್ನಾಗಿದೆ. ತ್ರಿಬಲ್ ಬೆಡ್ರೂಮ್ದು ಹಾಲು ಮತ್ತು ಕಿಚನ್ನು, ದೇವ್ರ ಮನೆ ಅಂತೂ ಸೂಪರ್ ಆಗಿತ್ತು. ಇದು ಹೊರಗಡೆ ಹೊರ ಅಂಡ ಜಗಲಿ ಅಂತ ಕರಿತೀವಿ. ಸಾಮಾನ್ಯವಾಗಿ ಹಳ್ಳಿ ಮನೆಗಳಲ್ಲೆಲ್ಲ ಜಗಲಿ ಇದ್ದೇ ಇರುತ್ತೆ ಆಯಿತಾ. ಯಾಕಂದರೆ ಯಾರಾದರೂ ಬಂದರೆ ಅಥವಾ ಸಂಜೆ ಹೊತ್ತಿಗೆಲ್ಲ ಕೂತ್ಕೊಂಡು ಸ್ನ್ಯಾಕ್ಸು, ಟೀ, ಕಾಫಿ ಎಲ್ಲ ಅಲ್ಲೇ ಮಾಡೋದಾಯ್ತಾ ಆಲ್ಮೋಸ್ಟ್. ಇವರೇ ಕಿರಣ್ ಮತ್ತು ಅವ್ರ ವೈಫ್ ನವ್ಯ, ಇವರಿಬ್ಬರು ನಮ್ಮ ಸ್ಕೂಲಲ್ಲಿ ಟೀಚರ್ಸ್ ಆಯಿತಾ. ಅವ್ರ ಮನೆಗೆ ಗೃಹ ಪ್ರವೇಶಕ್ಕೆ ನಾವು ಬಂದಿರೋದು. ಇನ್ನು ಇವರೆಲ್ಲರೂ ಆಲ್ಮೋಸ್ಟ್ ನಮ್ಮ ಸ್ಟಾಫ್ಸ್ ಆಯಿತಾ. ಇದು ದೇವ್ರ ಮನೆ ನೋಡಿ ಒಂದು ಸೈಡಿಂದ, ಇದು ಕಿಚನ್ನು ತುಂಬಾ ಚೆನ್ನಾಗಿದೆ. ಮತ್ತು ಇದು ಮೇಲ್ಗಡೆ ಹೋಗೋಕ್ಕೆ ಸ್ಟೆಪ್ಸು ಮತ್ತು ಆ ಕಡೆ ಒಂದು ಸ್ಪೇಸ್ ಬಿಟ್ಟಿದ್ದಾರೆ.
ಇನ್ನು ಇದು ಒಂದು ಕಿಚನ್ನು, ಇದು ಹಸ್ರು ಒಲೆ ಅಂತ ಕರಿತೀವಿ. ಅಂತ ಅಂದರೆ ಇದು ಹಳ್ಳಿ ಕಡೆ ಎಲ್ಲರ ಮನೇಲೂ ಕಾಮನ್ ಆಗಿ ಇದ್ದೇ ಇರುತ್ತೆ. ಇಲ್ಲಿಂದ ಸೌದೆ ಹಾಕೋದು, ಅದು ಕ್ಲೋಸ್ ಆಯಿತಾ ಸೌದೆ ಹಾಕ್ಬಿಟ್ಟು. ಇಲ್ಲಿ ಇಡ್ಲಿ ಪಾತ್ರೆ ಇಟ್ಟಿದ್ದಾರಲ್ಲ, ಅದು ಒಲೆ, ಇದು ಕೂಡ ಒಂದು ಒಲೆ. ಅಲ್ಲಿ ಬೆಂಕಿ ಬರುತ್ತೆ, ಅಲ್ಲಿ ನಾವು ಏನು ಬೇಕಾದರೂ ಕುಕ್ ಮಾಡ್ಕೊಳ್ಬೋದು. ಅದು ಒಂದು ಕಂಪಲ್ಸರಿ ಎಲ್ಲ ಹಳ್ಳಿ ಮನೆಗಳಲ್ಲೂ ಇರುತ್ತೆ. ನಮಗೆ ಜಾಗದ ಕೊರತೆ ಇರೋದ್ರಿಂದ ನಾವು ಮಾಡಿಸಿಲ್ಲ ಅಷ್ಟೇ. ಮನೆ ಒಳಗಡೆ ಎಲ್ಲ ನೋಡಿದ್ದಾಯಿತು. ಇವಾಗ ಊಟ ಟೈಮ್, ಊಟಕ್ಕಂತ ಕೂತ್ವಿ. ಬಟ್ ಊಟ ಮಾತ್ರ ಸೂಪರಾಗಿತ್ತು. ಅದು ಬ್ರಾಹ್ಮಿಣ್ಸ್ ಊಟ ಹೇಳಬೇಕೇನ್ರಿ, ಎಷ್ಟು ವೆರೈಟೀಸ್ ಇರುತ್ತೆ, ಎಷ್ಟು ಸ್ವೀಟ್ಸು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಊಟ ಮಾತ್ರ. ನಮ್ಗೆ ತುಂಬಾ ಇಷ್ಟ ಆಯಿತು. ಇನ್ನು ಬೆಳಗ್ಗೆ ಟಿಫನ್ ತುಂಬ ಲೈಟಾಗಿ ಮಾಡಿದ್ನಲ್ಲ, ಊಟ ತುಂಬ ಚೆನ್ನಾಗೇ ಮಾಡಿಕೊಂಡೆ. ಇನ್ನು ನನ್ನ ಸಂಜೆ ಊಟ ಹೇಗಿರುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಆಯಿತಾ? ಊಟ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ಸ್ ಎಲ್ಲ ಸೇರಿ ಗ್ರೂಪ್ ಫೋಟೋಸು ಎಲ್ಲ ತೊಗೊಂಡು, ಸೆಲ್ಫೀಸ್ ತೊಗೊಂಡು ಬರ್ತಾ ಐಸ್ ಕ್ರೀಮ್ ತಿನ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thank you friends, thanks for watching.